ಕ್ರಿಕೆಟ್ ಅನ್ನೋದಕ್ಕೆ ಮೆಂಟಲ್ ಟಫ್ನೆಸ್ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಇತ್ತೀಚಿನ ದಿನಗಳಲ್ಲಿ ಅರಿವಾಗ್ತಿದೆ ತುಂಬ ಜನಕ್ಕೆ.
Mental game more than that emotional game ಇದು. ನೀವು ಎಮೋಷನ್ಸ್ನ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಈ ಗೇಮ್ನ ನಮ್ಮ ಅಪ್ಪನ ಆಡೋಕ್ಕಲ್ಲ. ಎಜುಕೇಷನ್ಗೂ ನೀವು ಹೋಲಿಸ್ತು ಅಂತಂದರೆ ಮನೇಲಿ ಸಪೋರ್ಟ್ ಇರುತ್ತೆ. ಬಟ್ ನಮ್ಮ ದೇಶದಲ್ಲಿ ಕ್ರಿಕೆಟ್ಗೆ ಅಂತ ಬಂದಾಗ player on his own split ಸೆಕೆಂಡಲ್ಲಿ ಬಾಲ್ನ ನೋಡಲಿಲ್ಲ ಅಂತಂದರೆ ನಿಮ್ಮದು ಡೆತ್ ನೆಲ್ಲು, ಅಂದರೆ ಮರಣ ಸಾವು ಅಂತಲೇ ಅರ್ಥ. ಇವನು ನೆಗೆಟಿವು, ಇವನು ಮೆಂಟಲ್ಲು, ಇವನ್ ಮೈಂಡ್ ಸೆಟ್ ಸರಿಗಿಲ್ಲ ಅಂತ ಬ್ರ್ಯಾಂಡ್ ಮಾಡಿಬಿಡ್ತಾರೆ ನಮ್ಮ ದೇಶದಲ್ಲಿ. ಸಿ ಬೇಸಿಕಲಿ ಮೆಂಟಲ್ ಸ್ಟ್ರೆಂತ್ ಅಂದ್ರೆ ಏನು ಅಂದರೆ ಫೇಲ್ಯೂರು ಸಕ್ಸಸ್ ಎರಡನ್ನೂ ಒಂದೇ ಥರ ತಗೊಳ್ಳೋದು.
ನೀವು ಪದಾರ್ಪಣೆ ಮಾಡಿ ಇವತ್ತಿಗೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯಿತು.
ನನಗೆ ಗೊತ್ತಿಲ್ಲ. ಸಿ ಕೊಹ್ಲಿ ಸುಪ್ರೀಮ್ಲಿ ಫಿಟ್ ಆಗಿರೋದಕ್ಕೆ ಕಾರಣ ಅವ್ರು ಮೆಂಟಲಿ ಫಿಟ್ ಇದ್ದಾರೆ. ಅದಕ್ಕಿಂತ ಮುಂಚೆ ಚಬ್ಬಿ ಚಬ್ಬಿ ಇಲ್ಲೆಲ್ಲ ಆಪಲ್ ಕೇಕ್ಗಳಿತ್ತು ಹಿಂಗೆ. ರೋಹಿತ್ ಶರ್ಮಾ ಹಿಂಗೆ ಪುಲ್ ಹೊಡಿತಾರಲ್ಲ, ಅದು ಯಾಕೆ ಎಲ್ಲರೂ ಮಾಡೋಕ್ಕಾಗಲ್ಲ? ಬಿಷಪ್ ಬೌಲಿಂಗ್ ಇಲ್ಲಿ ತಿಂದಿದ್ದೆ, ನಂಗೆ ಸಿಕ್ಸ್ ಮಂತ್ಸ್ ನಂಗೆ ಉಸಿರಾಡೋಕ್ಕಾಗ್ತಾ ಇರಲಿಲ್ಲ. ಕುಂಬ್ಳೆ ಗಂಟಾನ್ ಗಟ್ಲೆ ಬೌಲಿಂಗ್ ಮಾಡೋರು, ಗಂಟಾನ್ ಗಟ್ಲೆ. ತೆಂಡೂಲ್ಕರ್ ಒಂದ್ಸಲಿ ಪ್ಯಾಡ್ ಕಟ್ಟಿದ್ರೆ ಆ ಪ್ಯಾಡಲ್ಲೇ ಬೌಲಿಂಗು ಮಾಡ್ಬಿಡ್ತಾಯಿದ್ರು.
ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Free Speech Podcast ಸೀರೀಸ್ ಇವತ್ತೊಬ್ಬ ವಿಶೇಷವಾದ ವ್ಯಕ್ತಿ ಇದ್ದಾರೆ. ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಇವರ ಧ್ವನಿಯನ್ನು ನೀವು ಕೇಳಿಸ್ಕೊಂಡಿದ್ದೀರಿ, ನೋಡಿದವರು ಕೂಡ ಇರ್ತೀರಿ. ಸ್ನೇಹಿತರೆ, ಭಾರತದಲ್ಲಿ ಪ್ರತಿ ಮನೆಯಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಕ್ರಿಕೆಟ್ ಎಕ್ಸ್ಪರ್ಟ್ ಅಂತ ಅಂದ್ಕೊಂಡಿರ್ತೀವಿ ನಾವು. ಆಟ ಆಡೋ ಟೈಮ್ನಲ್ಲಿ ಎಷ್ಟು ಈಸಿಯಾಗಿ ಸ್ಲೋ ಮೋಷನಲ್ಲಿ ನೋಡಿಕೊಂಡು ಏ ಎಷ್ಟು ಈಸಿಯಾಗಿತ್ತು, ಅಲ್ಲೇ ಇತ್ತಲ್ಲ, ಹೊಡಿಬೋದಾಗಿತ್ತಲ್ಲ ಅಂತ ಹೇಳ್ತಾ ಇರ್ತೀವಿ. ಜೊತೆಗೆ ನಾವು Cricketer ಅಂತ ಅಂದ್ಕೊಂಡಿರ್ತೀವಿ, ನಾವು ಕ್ರಿಕೆಟ್ ಕೋಚ್ ಆಗಿರ್ತೀವಿ, ಅನಲಿಸ್ಟ್ಗಳಾಗಿರ್ತೀವಿ, ಪ್ಲೇಯರ್ಸ್ ಆಗಿರ್ತೀವಿ, ಎಲ್ಲದೂ ಆಗಿರ್ತೀವಿ ನಾವು. ಜೊತೆಗೆ ನಮ್ಮ ಮಕ್ಕಳನ್ನು ಕ್ರಿಕೆಟರ್ಗಳನ್ನಾಗಿ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ತೀವಿ. ಮಗಳು Cricketer ಆಗಬೇಕು, ಮಗ Cricketer ಆಗಬೇಕು, ನಮ್ಮ ಅಕ್ಕನ ಮಗ ಆಗಬೇಕು, ತಂಗಿ ಮಗ ಆಗಬೇಕು, ಅಣ್ಣನ ಮಗ ಆಗಬೇಕು, ತಮ್ಮನ ಮಗ ಆಗಬೇಕು, ಈ ರೀತಿ ಇದೆಲ್ಲ ಲೆಕ್ಕಾಚಾರಗಳು ನಡೀತಾ ಇರುತ್ತೆ. ತುಂಬ ಜನಕ್ಕೆ ಕ್ರಿಕೆಟ್ ತರಬೇತಿ ಅಂದರೆ ಹೇಗೆ ಏನು ಅನ್ನೋದು ಹುಡುಕಾಟ ಕೂಡ ನಡೆಸ್ತಾ ಇರ್ತಾರೆ. ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಸುಮ್ಮನೆ ನಾವು ನಾವೇ ಹಾಗೀಗೆ ಮಾತಾಡ್ತಾ ಹೋಗೋದು ಬೇರೆ, ಒಬ್ಬ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಹತ್ರ ಮಾತನಾಡೋದು ಬೇರೆ. ಇವತ್ತು ನಮ್ಮೊಂದಿಗೆ Vijay Bharadwaj ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ.
Vijay Bharadwaj ಅವರು ಕರ್ನಾಟಕ ಏಜ್ ಗ್ರೂಪ್ ಕ್ರಿಕೆಟ್ನಿಂದ ಹಿಡಿದು ಅಲ್ಲಿ ಕ್ಯಾಪ್ಟನ್ ಆಗಿರೋ ಟೈಮ್ನಿಂದ ಹಿಡಿದು ಕರ್ನಾಟಕ ರಣಜಿ ಟೀಮ್, ಆಮೇಲೆ ಭಾರತದ ನ್ಯಾಷನಲ್ ಟೀಮ್, ಟೆಸ್ಟ್ ಟೀಮ್, ಅದಾದ ಬಳಿಕ ಮತ್ತೆ ಕರ್ನಾಟಕ ತಂಡದಲ್ಲಿ, ಅದಾದಮೇಲೆ ಕೋಚಿಂಗ್ ಕರಿಯರ್ನಲ್ಲಿ, ಈ ರೀತಿ ಸುದೀರ್ಘವಾದ ಕ್ರಿಕೆಟ್ ಜರ್ನಿಯನ್ನು ಇವರು ಹೊಂದಿದ್ದಾರೆ. ಜೊತೆಗೆ ಒಬ್ಬ ಕಾಮೆಂಟೇಟರ್ ಆಗಿ ಪ್ರತಿ ಮನೆ ಮನೆಗೂ ತಲುಪಿದ್ದಾರೆ.
ಇಂಟರ್ನ್ಯಾಷನಲ್ ಮ್ಯಾಚ್ ನಡೀತಾ ಇದೆ ಅಂತ ಹೇಳಿದ್ರೆ, I P L match ನಡೀತಾ ಇದ್ದಾರೆ ಅಂತ ಹೇಳಿದ್ರೆ, ಕೋಟ್ಯಂತರ ಜನ ಇವರ ಧ್ವನಿಯಲ್ಲಿ ಕ್ರಿಕೆಟನ್ನು ಆಸ್ವಾದಿಸ್ತಾ ಇರ್ತೀರಾ. So sir, thank you so much ನಮ್ಮ ಆಹ್ವಾನ ಒಪ್ಪಿ ನೀವು ನಮ್ಮ ಸ್ಟುಡಿಯೋಗೆ ಬರೋಕೆ ಒಪ್ಕೊಂಡಿದ್ದಕ್ಕೆ ತುಂಬ ತುಂಬ thanks ಮೊದಲಿಗೆ ನಿಮಗೆ.
ನಮಗೂ ಭಾಳ ಸಂತೋಷ Amar Prasad, ಯಾಕೆಂದರೆ ನಿಮ್ಮನ್ನ ಎಷ್ಟೋ ವರ್ಷದಿಂದ ನೋಡಿದ್ದೀನಿ ನಾನು. ಬಟ್ ಕನ್ನಡದಲ್ಲಿ ಈ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತೀರಾ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ಅಂತಂದರೆ ಭಾಳ ಆಶ್ಚರ್ಯ ಆಗುತ್ತೆ. ಹಾಗೆಯೇ ಅದಕ್ಕೆ ಮರ್ಯಾದೆನೂ ಇದೆ. ಸೊ ನೀವು ಮಾಡಿರೋ ಕೆಲಸ ಭಾಳ ಸಂತೋಷ ಆಗುತ್ತೆ. ಇನ್ಫ್ಯಾಕ್ಟ್ ಹೇಳ್ತಾ ಇರ್ತೀನಿ ನಾನು ಸುಮಾರು ಜನಕ್ಕೆ, ಕನ್ನಡದ ಮೇಲೆ ಅಭಿಮಾನ ಇರೋದೊಂದು, ಕನ್ನಡಕ್ಕೆ ಫಾಲೋಯಿಂಗ್ ಇರೋದು ಇನ್ನೊಂದು. ಅಭಿಮಾನ ಇದ್ದರೆ ಸಾಲದು, ಫಾಲೋಯಿಂಗ್ ಇರಬೇಕು. ನಿಮ್ಮ ಚಾನಲ್ಗೆ ಆ ಥರ ಇದೆ, ಸಂತೋಷ ಆಗುತ್ತೆ ನೋಡೋಕ್ಕೆ.
Thank you sir, thank you so much sir. ನಾವು ಮತ್ತು ವಿಜಯ್ ಸರ್ ಸ್ವಲ್ಪ ಹಳೆ ಪರಿಚಯನೇ. ಇವರು ವಿಜಯ್ ಸರ್ನ ಆಡೋದನ್ನು ನಾನು ನೋಡಿದ್ದೀನಿ. ನಾನು ತುಂಬ ಚಿಕ್ಕವನಿದ್ದಾಗ, ನಾನು ಪ್ರೈಮರಿ ಸ್ಕೂಲ್ನಲ್ಲಿದ್ದಾಗ ನೀವು ನಮ್ಮ ದೇಶಕ್ಕೆ ಆಡೋದನ್ನು ನಾನು ನೋಡಿದ್ದೀನಿ. ಅದಾದಮೇಲೆ ನಾನು ಡಿಗ್ರಿ ಓದೋ ಟೈಮ್ನಲ್ಲೆಲ್ಲ ಟಿ ವಿ ನೈನಲ್ಲಿ ನೀವು ಒಬ್ಬ ಗೆಸ್ಟಾಗಿ ಕ್ರಿಕೆಟನ್ನು ನಮಗೆ ಎಕ್ಸ್ಪ್ಲೇನ್ ಮಾಡೋದನ್ನು ನಾನು ನೋಡಿದ್ದೀನಿ, ಒಬ್ಬ ವೀಕ್ಷಕ ಆಗಿ ನೋಡಿದ್ದೀನಿ. ಅದಾದಮೇಲೆ ಅದೇ ಚಾನಲ್ನಲ್ಲಿ ನಿಮ್ಮೊಂದಿಗೆ ಕ್ರಿಕೆಟ್ನ ವಿಶ್ಲೇಷಣೆಯ ಡಿಸ್ಕಷನ್ಗಳಲ್ಲಿ ಆ್ಯಂಕರ್ ಆಗಿ ಪಾಲ್ಗೊಂಡಿರೋದು ಕೂಡ ಆ ಖುಷಿ ಇದೆ. ಇವಾಗ ಮತ್ತೆ ನಾವು ಇನ್ನೊಂದು ಬಾರಿ ಮೀಟ್ ಆಗುವಂಥ ಅವಕಾಶ ಸಿಕ್ಕಿದೆ ಸರ್. ಜೊತೆಗೆ ನೀವು ಪದಾರ್ಪಣೆ ಮಾಡಿ ಇವತ್ತಿಗೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯಿತು.
ನನಗೆ ಗೊತ್ತಿಲ್ಲ.
ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗಿರೋ ದಿನ ಇವತ್ತು. ಆ ವಿಶೇಷ ಸಂದರ್ಭದಲ್ಲಿ ನಾವು ಈ ವಿಡಿಯೋವನ್ನು ಪಬ್ಲಿಷ್ ಮಾಡ್ತಿರುವಂಥದ್ದು.
Vijay Bharadwaj ಕ್ರಿಕೆಟ್ ಲೋಕದ ವಿಜಿ ಎಂದೇ ಖ್ಯಾತರಾಗಿರೋ ಇವರು ಹುಟ್ಟಿದ್ದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತೈದು. ಏಳನೇ ತರಗತಿಯಲ್ಲೇ ಡಿವಿಷನ್ ಲೀಗ್ ಮೂಲಕ ಇವರ ಕ್ರಿಕೆಟ್ ಪಯಣ ಶುರುವಾಯಿತು. ಕ್ರಮೇಣ under nineteen, under twenty one Karnataka ತಂಡದ ಕ್ಯಾಪ್ಟನ್ ಆದ್ರು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಣಜಿ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕರ್ನಾಟಕ Ranji Trophy ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ಪ್ರದರ್ಶನದಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಟೀಂ ಇಂಡಿಯಾಗೆ ಆಯ್ಕೆಯಾಗಿದ್ರು. ದಕ್ಷಿಣ ಆಫ್ರಿಕಾ ವಿರುದ್ಧ ಪಾದಾರ್ಪಣೆ ಮಾಡಿದ್ರು. ಎಲ್ಜಿ ಕಪ್ನಲ್ಲಿ ಭರ್ಜರಿ ಪ್ರದರ್ಶನ ನೀಡಿ ಟೀಂ ಇಂಡಿಯಾಗೆ ಟೈಟಲ್ ಗೆಲ್ಲಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದ್ರು. ಸರಣಿಯ ಶ್ರೇಷ್ಠ ಆಟಗಾರ ಎನಿಸಿಕೊಂಡ ಅವರು ನೂರ ಮೂವತ್ತಾರು ರನ್ ಗಳಿಸಿ ಹದಿನಾರು ವಿಕೆಟ್ ಪಡೆದಿದ್ರು. ಆದ್ರೆ ಅವಕಾಶದ ಅಭಾವ, ಇಂಜುರಿಯಿಂದ ಎರಡು ಸಾವಿರದ ಆರರಲ್ಲಿ ನಿವೃತ್ತಿ ಘೋಷಿಸಬೇಕಾಯ್ತು. ನಿವೃತ್ತಿ ನಂತರ ಏಳು ವರ್ಷಗಳ ಕಾಲ ಕರ್ನಾಟಕ ರಣಜಿ ತಂಡದ ಕೋಚ್ ಆಗಿದ್ರು. ಎರಡು ಸಾವಿರದ ಎಂಟರಲ್ಲಿ ಟೀಂ ಇಂಡಿಯಾ ಅಂಡರ್ ನೈನ್ಟೀನ್ ತಂಡದ ಫೀಲ್ಡಿಂಗ್ ಕೋಚ್ ಆಗಿ, ಎರಡು ಸಾವಿರದ ಹತ್ತರಲ್ಲಿ ಆರ್ಸಿಬಿ ತಂಡದ ಅಸಿಸ್ಟೆಂಟ್ ಕೋಚ್ ಆಗಿ ಮತ್ತು ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿಯಲ್ಲೂ ಕೋಚ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಸದ್ಯ ಕನ್ನಡದ ಖ್ಯಾತ ಕಮೆಂಟೇಟರ್ ಮತ್ತು ಕ್ರಿಕೆಟ್ ವಿಶ್ಲೇಷಕ ಎನಿಸಿಕೊಂಡಿದ್ದಾರೆ.
ಸರ್, ನನ್ನ ಇಂಟ್ರಡಕ್ಷನಲ್ಲಿ ಹೇಳಿದ ಹಾಗೇನೆ ಕ್ರಿಕೆಟ್ ಅನ್ನೋದು ಕೇವಲ ಒಂದು ಸ್ಪೋರ್ಟ್ ಅಲ್ಲ. ಆ್ಯಕ್ಚುಲಿ ಕ್ರಿಕೆಟ್ ಅನ್ನೋದಕ್ಕೆ ಸ್ಕಿಲ್ ಬೇಕು, ಫಿಸಿಕಲ್ ಟಫ್ನೆಸ್ ಬೇಕು, ಜೊತೆಗೆ ಮೆಂಟಲ್ ಟಫ್ನೆಸ್ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಇತ್ತೀಚಿನ ದಿನಗಳಲ್ಲಿ ಅರಿವಾಗ್ತಿದೆ ತುಂಬ ಜನಕ್ಕೆ. ಇದ್ರ ಬಗ್ಗೆ ಆರಂಭ ಮಾಡೋದಾದರೆ,
ಇಲ್ಲ, ಕ್ರಿಕೆಟ್ ಫಿಸಿಕಲ್ ಸ್ಪೋರ್ಟು ಹೌದು ನಿಜ.
ಹ್ಞೂ
ಬಟ್ ಅದಕ್ಕೆ ನಾ ಮೇಜರಾಗಿ ಹೇಳಬೇಕು ಅಂತಂದರೆ ಕ್ರಿಕೆಟ್ ಆಡೋದು ಬರೀ ಶರೀರದಂದಲ್ಲ, ಎರಡು ಕಿವಿಗಳ ಮಧ್ಯೆ ಏನು ಓಡುತ್ತೆ ಅನ್ನೋದು, ಅಂದರೆ ನಮ್ಮ ತಲೆನಲ್ಲಿ ಏನು ಓಡುತ್ತೆ, it's played between two ears ಅಂತಾರೆ ನಮ್ಮ ಇಂಗ್ಲೀಷಲ್ಲಿ. ಯಾಕೆಂದರೆ ಇದು ಇಂಗ್ಲೀಷ್ ಗೇಮ್ ಏನೇ ಹೇಳಿದ್ರು, ಅದಕ್ಕೆ ನಮ್ಮ ಬಾಯಲ್ಲಿ ಅಪ್ಪಟ ಕನ್ನಡ ಬರಲ್ಲ, ಕೆಲವು ಸಲ ಇಂಗ್ಲೀಷ್ ಬಂದ್ಬಿಡುತ್ತೆ. ಯಾಕೆಂದರೆ ಕ್ರಿಕೆಟ್ ಇಂಗ್ಲೀಷ್ ಗೇಮ್ ಆಗಿರೋದ್ರಿಂದ ಆ ಪದಗಳೆಲ್ಲ ಹಾಗೆ ಇರೋದು. ಇದು ಎಂಥ ಮೆಂಟಲ್ ಗೇಮು ಅಂತಂದರೆ ಯಾರನ್ನೂ ಬಿಡಲ್ಲ ಇದು. ಬಹುಶಃ mentally challenging sport throughout the ವರ್ಲ್ಡ್ನ ತೆಗಿತು ಅಂತಂದರೆ ಗಾಲ್ಫ್ ಇದಕ್ಕಿನ್ನ ಇದಕ್ಕಿನ್ನ ಕೆಟ್ಟ ಸ್ಪೋರ್ಟು, ಅದು ಇನ್ನೂ ಚಾಲೆಂಜಿಂಗ್ ಆಗಿರುತ್ತೆ. ಬಟ್ ಇಂಡಿಯಾನಲ್ಲಿ ಅಂತ ತಗೊಂಡಾಗ ಕ್ರಿಕೆಟ್ ಒಂದು ರಿಲಿಜನ್, ನಿಮಗೆ ಗೊತ್ತಿರೋ ಹಂಗೆ ಒಂಥರ ಅದನ್ನು ನೀವು ಬೇರೆ ಪಡ್ಸೋಕ್ಕಾಗೋದೇ ಇಲ್ಲ. ಯಾವ ಭಾಷೆ ಮಾತಾಡ್ತಾರೆ, ಯಾವ ಜಾತಿ ಅನ್ನೋದಿಲ್ಲ ಅದಕ್ಕೆ, ಎಲ್ಲಿದ್ದಾರೆ, ಏಜ್ ಗ್ರೂಪ್ ಇಲ್ಲ, ಏನೂ ಇಲ್ಲ. ಎಲ್ ಎಲ್ಲರೂ ಕ್ರಿಕೆಟ್ ಭಾಷೆ ಅಂತ ಮಾತಾಡಿದಾಗ ಅದು ಆ ಪ್ರೆಷರ್ ಇದೆಯಲ್ಲ ಇಂಡಿಯಾನಲ್ಲಿ ಆಡೋದು, ಅದ್ರದ್ದು ಕಥೆನೇ ಬೇರೆ, ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕ್ಲಬ್ ಕ್ರಿಕೆಟ್ ಆಡ್ದವನಿಗೂ ಮರ್ಯಾದೆ ಕೊಡಬೇಕು, ಸ್ಟೇಟ್ ಆಡ್ದವನಿಗೂ ಮರ್ಯಾದೆ ಕೊಡಬೇಕು, ಇಂಡಿಯಾಗೆ ಆಡ್ದವ್ರಿಗಂತೂ ನೀವು ಏನು ಹೇಳೋಂಗೆ ಇಲ್ಲ. ಅಂದರೆ ನಾವು ಇಸ್ ಲೀಲಾ ಜಲ್ವಾಗೆ ಫ್ಯಾನ್ಸ್ ಬೈತಾ ಇರ್ತಾರೆ, ಅವ್ನು ಹಿಂಗೆ ಆಡ್ಬಿಟ್ಟ, ಇವ್ನು ಹಿಂಗೆ ಆಡ್ಬಿಟ್ಟ, ಹಂಗೆ ಆಡೋದು. ಸಿ ಆ ಕನೆಕ್ಟ್ ಇರೋದ್ರಿಂದನೇ ನಾವೆಲ್ಲ ಹೀರೋಸ್ ಅಂತ ಅನ್ಸ್ಕೊಂಡಿರೋದು, ಅಂದರೆ ಕ್ರಿಕೆಟಿಂಗ್ ಹೀರೋಸ್ ಅಂತ. ಇವತ್ತಿನ ದಿವಸ ಎಲ್ಲ ಸೂಪರ್ ಸ್ಟಾರ್ಸ್ ಆಗಿರೋದು ಏನಕ್ಕೆ ಅಂತ ನೀವು ಹೇಳಿದ್ರಲ್ಲ, ಅವರೇ ಕೋಚ್ಗಳು, ಅವರೇ ಅನಲಿಸ್ಟ್ಗಳು. ಆ ಥರ ಫಾಲೋಯಿಂಗ್ ಇಲ್ಲ ಅಂದಿದ್ದಿದ್ರೆ ಈ ಹೀರೋ ವರ್ಷಿಪ್ ಆಗ್ತಾನೆ ಇರಲಿಲ್ಲ. ಎಷ್ಟು ಕಷ್ಟ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗೋದಿಲ್ಲ ಕ್ರಿಕೆಟು. ಯಾಕೆಂದರೆ ಒಂದು ಕ್ಷಣ ಇದ್ದಾಗ ಇನ್ನೊಂದು ಕ್ಷಣ ಇರಲ್ಲ. ಎಂಥ ಲೈಫ್ ಲೆಸನ್ಸ್ ಹೇಳ್ಕೊಡತ್ತೆ ಅದು, ಜೀವನದ ಪಾಠ ಹೇಳ್ಕೊಡತ್ತೆ. ಫೇಲ್ಯೂರ್ ಸಕ್ಸಸ್ನ ಎವ್ರಿ ಡೇ ನೋಡ್ತೀವಿ ನಾವು. Good day in office, bad day office ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳಿದ್ದಾಗಿದ್ದನ್ನು ಹೇಳ್ಕೊಡ್ಬೇಕಾಗಿರೋದು. ಫ್ಯಾನ್ ಫಾಲೋಯಿಂಗ್ ಬೆಳೆದ್ಮೇಲೆ ಪ್ರೆಷರ್ ಹೆಂಗೆ ಹ್ಯಾಂಡಲ್ ಮಾಡೋದು, ಆ ಪ್ರೆಷರ್ ಯಾವುದು ಯಾವ ಲೆವೆಲಲ್ಲಿದೆ ಅಂತ ನಾನು ಮೀಟ್ರ್ ಹಾಕೋಕ್ಕಾಗೋದೇ ಇಲ್ಲ. ಅದು ಬ್ಯಾ ನೀವು ಅಳಿಯೋಕ್ಕೆ ಆಗ ಆಗದೆ ಇರೋವಂಥ ಒಂದು ಕ್ವಾಲಿಟೇಟಿವ್ ಅನಾಲಿಸಿಸ್ ಅದು. ಸೊ ಹಾಗಾಗಿ ಪ್ರೆಷರ್ ಏನು ಅಂತ ನೀವು ಆಡಿರೋರ್ನ ಕೇಳ್ಬೋದೇ ಹೊರತು ಆಡಿಲ್ದಿರೋರ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಪರಮಾತ್ಮ ನೋಡಿದ್ಯಾ ಅಂತಂದರೆ ಅದನ್ನ ಹಿಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ನೀವು? ನೋಡಿರೋರು ಎಕ್ಸ್ಪ್ಲೇನ್ ಮಾಡ್ಬೋದು, ನೋಡಿಲ್ದಿರೋರ್ಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ಸೊ ಹಾಗಾಗಿ ಈ ಗೇಮ್ ಇದೆಯಲ್ಲ, ಇದು one of the greatest ever game. ನಾವೆಲ್ಲ ಲಕ್ಕಿ ಈ ಗೇಮ್ನ ಆಡಿರೋದು. Mental game, more than that emotional game ಇದು. ನೀವು ಎಮೋಷನ್ಸ್ನ ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಈ ಗೇಮ್ನ ನಮ್ಮ ಅಪ್ಪನೇ ಆಡೋಕ್ಕಲ್ಲ.
ಎಮೋಷನ್ಸ್ ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ಒಬ್ಬ greatest batsman, greatest in the world, ಆತ ಆ ಒಂದು ಕ್ಷಣಕ್ಕೆ ಸೌಂಡ್ ಮೈಂಡಲ್ಲಿ ಇಲ್ಲ ಅಂತ ಹೇಳಿದ್ರೆ, ಆ ಒಂದು ಕ್ಷಣಕ್ಕೆ ಆತ ವಿಚಲಿತನಾಗಿದ್ದ ಅಂತ ಹೇಳಿದ್ರೆ, ಒಬ್ಬ ಸಾಧಾರಣ ಬೌಲರ್ ಕೈಯಲ್ಲೂ ಔಟ್ ಆಗಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಆ ರೀತಿ ಚಾನ್ಸಸ್ ಇರುತ್ತೆ.
ಕರೆಕ್ಟ್.
ಇದು ವಯಸ್ಸು ವರ್ಷ ಉಲ್ಟಾ ಬೇಕಾದರೂ ಆಗ್ಬೋದು. ಗ್ರೇಟೆಸ್ಟ್ ಬೌಲರ್ಗೆ ಒಬ್ಬ ನ್ಯೂ ಕಮರ್ ಟೇಲೆಂಡರ್ ಅಥವಾ ಯಾರೊಬ್ಬ ಸಿಕ್ಸ್ ಹೊಡೆಯುವಂಥ ಚಾನ್ಸಸ್ ಕೂಡ ಇರುತ್ತೆ. ಆ ಮೂಮೆಂಟಲ್ಲಿ ಸ್ವಲ್ಪ ವಿಚಲಿತರಾದರೆ ನಾವು ಅಂಥದ್ರಲ್ಲಿ ಇಂಟರ್ನ್ಯಾಷನಲ್ಸಿಗೆ ನಾನು ಆಡಬೇಕು, ಹಂತ ಹಂತವಾಗಿ ಏಜ್ ಗ್ರೂಪೆಲ್ಲ ಆಡಿ ನೆಕ್ಸ್ಟ್ ಹೋಗಿ ಇಂಟರ್ನ್ಯಾಷನಲ್ಸಿಗೆ ಆಡಬೇಕು, ನಮ್ಮ ದೇಶಕ್ಕೆ ನಾನು ಪ್ರತಿನಿಧಿಸಬೇಕು ಅನ್ನೋ ಒಬ್ಬ ಹುಡುಗನಿಗೆ ಇದನ್ನು ಹ್ಯಾಂಡಲ್ ಮಾಡೋದು ಹೇಗೆ? ಆತನಿಗೇನು ಸಲಹೆ ಕೊಡೋಕೆ ಬಯಸ್ತೀರಾ?
ಓ, ಸಖತ್ ಒಳ್ಳೆ ಪ್ರಶ್ನೆ ಇದು. ನೋಡಿ ಹೆಂಗಿದೆ ಅಂತ, ನೀವು ಬುಡಕ್ಕೆ ಕೈ ಹಾಕಿದ್ದೀರಾ. ನಮ್ಮ ದೇಶದಲ್ಲಿ ಕ್ರಿಕೆಟ್ ಆಡುವಾಗ ಕ್ರಿಕೆಟನ್ನ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಅಷ್ಟೇ ಸೀಮಿತ. ಅದನ್ನು ಹೇಳ್ಕೊಟ್ರೆ ಕೋಚಿಂಗ್ ಆಗೋಯ್ತು ಅಂತ ಅನ್ಕೊಂತೀವಿ. ಆ್ಯಕ್ಚುಲಿ ಅಲ್ಲ, ಇದು ಬಿಟ್ಟು ಬಿಯಾಂಡ್ ಅಂತೀವಲ್ಲ, ಅದನ್ನು ಹೇಳ್ಕೊಡೋದಿದೆಯಲ್ಲ, ಅದನ್ನು ಕೆಲವು ಸಲ ಪ್ಲೇಯರೇ ಅವರಾಗ ಅವರೇ ಕಲಿತಾರೆ. ಇದನ್ನು ಹೇಳ್ಕೊಡೋ ಅಂಥ ವ್ಯವಸ್ಥೆನೇ ಇಲ್ಲ ನಮ್ಮದ್ರಲ್ಲಿ, ಸಿಸ್ಟಮ್ಮೇ ಇಲ್ಲ. ಇವಾಗ ನಮ್ದನ್ನು ಮತ್ತು ಎಜುಕೇಷನ್ಗೂ ನೀವು ಹೋಲಿಸ್ತು ಅಂತಂದರೆ ಮನೇಲಿ ಸಪೋರ್ಟ್ ಇರುತ್ತೆ ಯಾರಿಗೆ, ಓದೋರಿಗೆ ಅಥವಾ ಟೀಚರ್ಸ್ಗಳ ಸಪೋರ್ಟ್ ಇರುತ್ತೆ. ಬಟ್ ನಮ್ಮ ದೇಶದಲ್ಲಿ ಕ್ರಿಕೆಟ್ಗೆ ಅಂತ ಬಂದಾಗ ಪ್ಲೇಯರ್ ಆನ್ his own, ಅಂದರೆ ಒಬ್ಬಂಟಿಗ ಇರ್ತಾನೆ, ಬೇರೆ ಯಾರೂ ಬರಲ್ಲ, ಬೇರೆ ಯಾರೂ ಬರೋಕ್ಕಾಗೋದು ಇಲ್ಲ. ಯಾರು ಬೇರೆಯವ್ರು ಅಕ್ಕಪಕ್ಕ ಇರೋರು ಅವ್ರನ್ನ ಸಪೋರ್ಟ್ ಮಾಡ್ಬೋದು, ಫೆಸಿಲಿಟೇಟ್ ಮಾಡ್ಬೋದು ಹೊರತು ಅದು ಎಂಡ್ ಆಫ್ the day ಅವರೇ ಹೋಗಿ ಆಡಬೇಕು. ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಯಾರು ಬ್ಯಾಡ್ ಫೇಸಲ್ಲಿ ಹೋಗ್ತಾ ಇದ್ದಾರೆ, ರನ್ ಹೊಡಿತಾ ಇಲ್ಲ ಅಂತ ತಿಳ್ಕೊಳ್ಳಿ, ಯಾಕೆ ಆ ಥರ ಆಗ್ತಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಅದು ಟೆಕ್ನಿಕಲ್ ಇಶ್ಯೂ ಇರ್ಬೋದು, ಮೆಂಟಲ್ ಇಶ್ಯೂ ಇರ್ಬೋದು, ಎಮೋಷ್ನಲ್ ಇಶ್ಯೂ ಇರ್ಬೋದು, ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಇನ್ಯಾವುದೋ girl friend issue, boy friend issue ಇರ್ಬೋದು. I mean ನಾನು ಹೇಳ್ತಾ ಇರೋದು ಆನೆಸ್ಟ್ಲಿ ಇದೆಲ್ಲ ನಡೆದಿದೆ.
ಇರ್ಬೋದು, ಅವರು ಮನುಷ್ಯರೇ ಅಲ್ವಾ?
ತಲೆನಲ್ಲಿ ಒಂದು ಎಕ್ಸಾಕ್ಟ್ಲಿ ತಲೆಯಲ್ಲಿ ಒಂದು ಸ್ವಲ್ಪ ಗೊಂದಲ ಬಂತು ಅಂತಂದರೆ ಸ್ಪ್ಲಿಟ್ ಸೆಕೆಂಡಲ್ಲಿ ಬಾಲ್ನ ನೋಡಲಿಲ್ಲ ಅಂತಂದರೆ ನಿಮ್ಮದು ಡೆತ್ನೆಲ್, ಅಂದರೆ ಮರಣ, ಸಾವು ಅಂತಲೇ ಅರ್ಥ. ಸೊ ಆ ಸ್ಪ್ಲಿಟ್ ಸೆಕೆಂಡಲ್ಲಿ ರೈಟ್ ಫ್ರೇಮ್ ಆಫ್ ಮೈಂಡಲ್ಲಿ ಇಲ್ಲ ಅಂತಂದರೆ ನಿಮ್ಮ ಬಾಡಿ ರಿಯಾಕ್ಟ್ ಮಾಡಲ್ಲ. ಅರ್ಥ ಏನು ಅಂತಂದರೆ ನಿಮ್ಮ ಮೈಂಡ್ ಸಖತ್ತಾಗಿದ್ದು ನಿಮ್ಮ ಮನಸ್ಥಿತಿ ಚೆನ್ನಾಗಿದ್ದರೆ ಮಾತ್ರ ಅವತ್ತು ರನ್ ಬರುತ್ತೆ ಅಥವಾ ಬೌಲಿಂಗ್ ಕರೆಕ್ಟಾಗಿ ರಿದಮಲ್ಲಿ ಇರುತ್ತೆ. ನೀವು ಅಕ್ಕಪಕ್ಕ ಇರೋದು, ಹಿಂದೆ ಮನೇಲಾಗಿರೋದು, ಸೊಸೈಟಿಲಿ ಏನು ನಡೀತಿದೆ ಅಂತೆಲ್ಲ ತಲೆನಲ್ಲಿ ಬಂತು ಅಂತಂದರೆ ನಿಮ್ಮ ಬಾಡಿ ಸಖತ್ ಸ್ಟಿಫ್ ಆಗಿಬಿಡುತ್ತೆ. ಇದೆಲ್ಲ ಆ್ಯಕ್ಚುಲಿ ನಡೆಯೋದು ಒಳಗಡೆ ಏನು ನಡೆಯುತ್ತೆ, ಇನ್ನರ್ ಗೇಮ್ ಅಂತ ಕರಿತೀವಿ ನಾವು ಇದನ್ನು. ಇನ್ನರ್ ಗೇಮ್ ಅಂತಂದರೆ ಅದು ಆಚೆ ಕಡೆ ಕಾಣಿಸ್ದೇ ಇರೋರು. ಒಬ್ಬ ಚಿಕ್ಕ ಹುಡುಗ ಸ್ಕೂಲ್ ಮ್ಯಾಚ್ ಆಡೋಕೆ ಹೋದಾಗ್ಲೂ ಏನು ಪ್ರೆಷರ್ ಎದುರಿಸ್ತಾನೆ ಅಂತ ಆಡಿರೋನಿಗೆ ಗೊತ್ತಿರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಪ್ರೆಷರ್ ಇರುತ್ತೆ. ಒಬ್ಬರಿಗೆ ಪೇರೆಂಟ್ಸಿಂದ ಪ್ರೆಷರ್, ಒಬ್ಬರಿಗೆ ಪಿಯರ್ ಪ್ರೆಷರು, ಇನ್ನೊಬ್ಬರಿಗೆ ಟೀಮ್ಮೇಟ್ಸಿಂದ ಪ್ರೆಷರು, ಓನ್ ಕಾಂಪಿಟೇಟರ್ಸಿಂದ ಪ್ರೆಷರ್, ಇನ್ನೊಂದು ಸೆಲೆಕ್ಟರ್ಸಿಂದ ಪ್ರೆಷರ್. ಇದೆಲ್ಲ ಒಂದು ಲೋ ಲೆವೆಲಲ್ಲಿ. ನೆಕ್ಸ್ಟ್ ಲೆವೆಲಲ್ಲಿ ಫ್ಯಾನ್ಸಿಂದ ಬರುತ್ತೆ. ಅದು ನೀವು ಎಕ್ಸ್ಪ್ಲೈನು ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲರಿಗೂ ಬೇಕಾಗಿರೋದು ಮನ್ನಣೆ, ರೆಕಗ್ನಿಷನ್ ಅಷ್ಟೇ. ನೀ ಎಷ್ಟೇ ದುಡ್ಡು ಕೊಟ್ಟರು ಇದನ್ನು ನೀನು ನಿವಾರಣೆ ಮಾಡೋಕ್ಕಾಗಲ್ಲ. ಇದಕ್ಕೆ ದೇರ್ಸ್ ನೋ ಟೂತ್ ಪಿಲ್ ಒಂದಿಲ್ಲ. ಇದನ್ನು ನೀವು over a period of time ಕಲಿತಾರೆ. ನಮ್ಮದ್ರಲ್ಲಿ ಇಶ್ಯೂ ಏನು ಅಂತಂದರೆ ಈ ಇಶ್ಯೂನ ಯಾರೂ ಮಾತೇ ಆಡಲ್ಲ, ಇದನ್ನು ಹೇಳ್ಕೊಡೋಕ್ಕೆ ಅಡ್ರೆಸ್ಸು ಮಾಡಲ್ಲ. ಹೇಳ್ಕೊಂಬಿಟ್ರೆ ಏನಾಗುತ್ತೆ, ಇವನು ನೆಗೆಟಿವು, ಇವನು ಮೆಂಟಲ್ಲು, ಇವನ್ ಮೈಂಡ್ ಸೆಟ್ ಸರಿಗಿಲ್ಲ ಅಂತ ಬ್ರ್ಯಾಂಡ್ ಮಾಡಿಬಿಡ್ತಾರೆ ನಮ್ಮ ದೇಶದಲ್ಲಿ. ಅದಕ್ಕೆ ಒಳಗಡೆನೆ ನುಂಗ್ಕೋತಾ ಇರ್ತಾರೆ, ಒಂದಿನ ಎಕ್ಸ್ಪ್ಲೋಡ್ ಆಗುತ್ತದು. ಅದು ಆದಾಗ ಏನಾಗೋಗುತ್ತೆ ಅಂತಂದರೆ ಅದರಿಂದ ಆಚೆ ಬರೋದಕ್ಕೆ ಭಾಳ ಕಷ್ಟ. ಅದಕ್ಕೆ ನೀವು ಇದೆಲ್ಲ ನೋಡ್ತಾ ಇರೋದು ಈ ಎಕ್ಸ್ಪೆಕ್ಟೇಷನ್ಸ್ ಅಂತ ಏನು ಕರಿತೀವಿ ನಾವು, ನಮ್ಮಿಂದ ನಮಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀವಿ, ಬೇರೆಯವರಿಂದ ಎಕ್ಸ್ಪೆಕ್ಟೇಷನ್ಸ್ಗೋಸ್ಕರ ಆಡ್ತಾ ಇರ್ತೀವಿ. ಅದನ್ನೆಲ್ಲ ಮೀರಿ ಆಡಬೇಕು ಅಂತಂದರೆ ವರ್ಷಾನ್ಗಟ್ಲೆ ತೊಗೊಳುತ್ತೆ. If you are lucky, ಪರಮಾತ್ಮನ ದಯೆ ಇದ್ದರೆ ಸರ್ವೈವ್ ಆಗ್ತೀರಾ, ಇಲ್ಲ ಅಂದರೆ ಗ್ರೋ ಆಗ್ತೀರಾ, ಇಲ್ಲ ಅಂತಂದರೆ ಒಂದು ಹಂತದಲ್ಲಿ ಕೆರಿಯರ್ಗಳು ಮುಚ್ಚೋಗುತ್ತೆ. ಸೊ ನೀವು ನಂಬರ್ ಆಫ್ ಕ್ರಿಕೆಟರ್ಸ್ನ ನೋಡಿ, ನಾವು ಎಷ್ಟೊಂದ್ಸಲಿ ಫೂಲಿಶ್ ಆರ್ಗ್ಯುಮೆಂಟ್ ಮಾಡ್ತೀವಿ, ನೂರ ಮೂವತ್ತು ಕೋಟಿನಲ್ಲಿ ಒಂದಿಷ್ಟು ಜನ ಕ್ರಿಕೆಟರ್ಸ್ನ ಪ್ರೊಡ್ಯೂಸ್ ಮಾಡೋಕ್ಕಲ್ಲ ಅಂತ. ಬಟ್ ನೂರ ಮೂವತ್ತು ಕೋಟಿ ಎಲ್ಲ ಆಡ್ತಾರೆ.
ನಮ್ಮ ಕರ್ನಾಟಕದಲ್ಲಿ ನಿಮಗೆ ಅರವತ್ತು ಜನ ಅಂಡರ್ ನೈನ್ಟೀನ್, ಅರವತ್ತು ಜನ ಅಂಡರ್ ಸಿಕ್ಸ್ಟೀನ್ ಕ್ರಿಕೆಟರ್ಸ್ ಹುಡುಕಿದ್ರೆ ಸಿಗಲ್ಲ. ಯಾಕಂದ್ರೆ ಆ ಸ್ಕಿಲ್ ಇಲ್ಲ. ಈ ಪ್ರತಿಭೆ ಇದೆಯಲ್ಲ, ಬ್ಯಾಟಿಂಗ್ ಬೌಲಿಂಗ್ ಅನ್ನೋದು ಒಂಥರ ಕಾಂಪ್ಲಿಕೇಟೆಡ್ ಆಗಿರುವಂಥ ಬಾಡಿ ಮೂವ್ಮೆಂಟ್ ಇದೆಲ್ಲ ಎಲ್ರಿಗೂ ಬರೋದಿಲ್ಲ. ಬಂದವರು ಆ ಲೆವೆಲಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ. ಅಕಸ್ಮಾತ್ ಸ್ಕಿಲ್ ಇದ್ರೂ ಕೂಡ ಇವ್ರದ್ದು ಒಳ್ಳೆ ಮೈಂಡ್ ಸೆಟ್ ಇದೆಯಾ, ಆ ಮೆಂಟಲ್ ಸ್ಟ್ರೆಂತ್ ಇದೆಯಾ? ಸಿ ಬೇಸಿಕಲಿ ಮೆಂಟಲ್ ಸ್ಟ್ರೆಂತ್ ಅಂದ್ರೆ ಏನು ಅಂದರೆ ಫೇಲ್ಯೂರು ಸಕ್ಸಸ್ ಎರಡನ್ನೂ ಒಂದೇ ಥರ ತಗೊಳ್ಳೋದು. ನಾನು ಹೇಳೋದು ಈಸಿ ಇದನ್ನು. ನೀನು ಔಟ್ ಆಗ ಆಗಾದಾಗ ಒಂದು ಸಾವಿರ ಚೇಳು ಕಡ್ದಂಗೆ ಆಗ್ತಾ ಇರುತ್ತೆ ತಲೆನಲ್ಲಿ. ಅಂದ್ರೆ ಯಾರೋ ಒಂದು ಇಬ್ಬರು ಬಂದು ನೀನು ನೋಡ್ಬಿಟ್ಟು ನೀನು ಔಟ್ ಆಗಿದ್ರೆ ರನ್ ಹೊಡೆದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ತಡ್ಕೊಳಕ್ಕೆ ಆಗಲ್ಲ ಅದು. ಅದೇ ನೀವು ಹೊಗಳಿದಾಗ ಏನಾಗುತ್ತೆ ಅಂತಂದರೆ ತೀರಾ ಅಟ್ಟಕ್ಕೆ ಇರೋದು, ಏನು ಇಲ್ಲದೆ ಇದ್ದಾಗ ರನ್ ಹೊಡಿದೇ ಇದ್ದಾಗ ತೀರಾ ಪಾತಾಳಕ್ಕೆ ಹೋಗುವಂಥದ್ದು ಒಂದು ಸ್ವಿಂಗ್ ಕಾಣುತ್ತೆ ನಮ್ಗೆ ಹಿಂಗೆ. ಆ ಮೂಡ್ ಸ್ವಿಂಗ್ ಇದೆಯಲ್ಲ, ಅದನ್ನು ಕಂಟ್ರೋಲ್ ಮಾಡಬೇಕು ಅಂತಂದರೆ ಒಂಥರ ಸ್ಪೆಷಲ್ ಎಬಿಲಿಟಿ ಅದು. ಎಷ್ಟೋ ವರ್ಷ ನೀವು ಆ ಜರ್ನಿನಲ್ಲಿ ಹೋದಾಗ ನೀವು ಅದನ್ನು ಮ್ಯಾನೇಜ್ ಮಾಡೋದು ಕಲಿತೀವಿ ಹೊರತು ಅದನ್ನು ಎಲಿಮಿನೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಹೇಳ್ತೀವಿ ಪ್ರೆಷರ್ ಬೇಕೇ ಬೇಕು. ಪ್ರೆಷರ್ನ ಚಿಕ್ಕ ಹುಡುಗ ಇದ್ದಾಗಿನ, ಅದಕ್ಕೆ ನಮ್ಮ ಸ್ಕೂಲಲ್ಲೆಲ್ಲ ಹೇಳ್ಕೊಡುವಾಗ ತುಂಬ ಪ್ರೆಷರ್ ಹೋಗ್ತಾ ಇದೆ ಹುಡುಗಂಗೆ ಅಂದರೆ ನಮ್ಗೆ ನಗು ಬರುತ್ತೆ ಕೆಲವು ಸಲ. ಆ್ಯಕ್ಚುಲಿ ಆ ವಯಸ್ಸಿಂದನೇ ಪ್ರೆಷರ್ ಏನು ಅಂತ ತಿಳಿಸ್ಕೊಡ್ಬೇಕು.
ಹ್ಮ್
ನಮ್ಮಲ್ಲಿ club cricketers under sixteen under ಫೋರ್ಟೀನಿಂದನೂ ಆ ಪ್ರೆಷರ್ನ ನೋಡಿರ್ತಾರೆ, ಅದನ್ನು ಇಂಬೈಬ್ ಮಾಡಿರ್ತಾರೆ, ಆ ಸ್ಕಿಲ್ನ ಇಂಬೈಬ್ ಮಾಡಿರ್ತಾರೆ. ಅಂದರೆ ಕಲ್ತು ಬಿಟ್ಟಿರ್ತಾರೆ ಹೆಂಗೆ ಹ್ಯಾಂಡಲ್ ಮಾಡೋದು ಅಂತ. ಇವತ್ತು ಕೆಟ್ಟ ದಿನ ಆಯಿತು, ನಾಳೆ ತಿರ್ಗಾ ವಾಪಸ್ ಹೋಗ್ತಾರೆ. ಒಂದು ಹತ್ತು ಹದಿನೈದು ದಿನ ಕೆಟ್ಟ ಮ್ಯಾಚ್ಗಳಾಯಿತು, ತಿರ್ಗಾ ಹದಿನಾರನೇ ದಿನ ಮ್ಯಾಚ್ ಆಡೋಕ್ಕೆ ಹೋಗ್ತಾರೆ. ಅದೆಲ್ಲ ನಮ್ಗೆ ಹೇಳೋಕ್ಕಾಗೋದಿಲ್ಲ. ಇನ್ಫ್ಯಾಕ್ಟ್ ಪೇರೆಂಟ್ಸ್ ಹತ್ರ ಹೇಳ್ಕೊಡೋಕ್ಕೂ ಆಗಲ್ಲ, ಗುರುಗಳ ಹತ್ರ ಹೇಳ್ಕೊಡೋಕ್ಕಲ್ಲ. ಕೆಲವ್ರು ಯಾರು ಕ್ಲೋಸ್ ಇರ್ತಾರೋ ಕೋಚ್ಗಳು, ಸೀನಿಯರ್ ಕ್ರಿಕೆಟರ್ಸ್ ಹತ್ರ, ಅವ್ರ ಹತ್ರ ಹೋಗಿ ಮಾತಾಡಿ ಒಂದು ಸೊಲ್ಯೂಷನ್ನ ಕಂಡು ಹಿಡ್ಕೊಂಡಿರ್ತಾರೆ. At the end of the day it's all about the player. ಪ್ಲೇಯರೇ ಕಂಡುಹಿಡಿಬೇಕು. ಇದೊಂಥರ ಲೋನ್ ಬ್ಯಾಟ್ಲ್ ಇದ್ದಾಗೆ. ನೋಡೋಕೆ ಹದಿನೈದು ಜನ ಹನ್ನೊಂದು ಜನ ಆಡ್ತಾರೆ, ಆ್ಯಕ್ಚುಲಿ ಇನ್ನರ್ ಬ್ಯಾಟ್ಲು ಒಬ್ಬರೇ ಆಡೋದು.
ಸರ್, ಈಗ ಯಾವುದರ ಪರ್ಸೆಂಟ್ ಎಷ್ಟಿರುತ್ತೆ ಅಂತ, ಯಾವುದು ಎಷ್ಟು ಪಾತ್ರ ನಿಭಾಯಿಸುತ್ತೆ ಅಂತ ಹೇಳಿ, ಒಂದು ಸ್ಕಿಲ್ಲು, ಇನ್ನೊಂದು ಫಿಸಿಕಲ್ ಸ್ಟ್ಯಾಮಿನಾ, ಇನ್ನೊಂದು ಮೆಂಟಲ್ ಟಫ್ನೆಸ್. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ ಈ ಮೂರರ ಪಾತ್ರ ಎಷ್ಟೆಷ್ಟು ಅಂತ?
ಎಲ್ಲದರದ್ದು ಪಾತ್ರ ಇದೆ. ಆದರೆ ಈ ಫಿಸಿಕಲ್ ಫಿಟ್ನೆಸ್ ಅನ್ನೋದಿದೆಯಲ್ಲ, ಇವಾಗ ನಾವು ಕೊಹ್ಲಿ ಬಗ್ಗೆ ಎಷ್ಟೊಂದು ಜನ ಮಾತಾಡ್ತಾರೆ, ಸುಪ್ರೀಮ್ಲಿ ಫಿಟ್ ಇದ್ದಾರೆ ಕೊಹ್ಲಿ ಅವರು, ಸಖತ್ತಾಗಿದ್ದಾರೆ ಅಂತ. ಸಿ ಕೊಹ್ಲಿ ಸುಪ್ರೀಮ್ಲಿ ಫಿಟ್ ಆಗಿರೋದಕ್ಕೆ ಕಾರಣ ಅವ್ರು ಮೆಂಟಲಿ ಫಿಟ್ ಇದ್ದಾರೆ. ಎರಡಕ್ಕೂ ಸಂಬಂಧ ಇದೆ. ಇವಾಗ ಎಷ್ಟೋ ಆಗೋದೇ ಇಲ್ಲ, ಮಾಡೋದೇ ಇಲ್ಲ.
ಮೆಂಟಲಿ ಟಫ್ ಇಲ್ಲ ಅಂದ್ರೆ ಆ ರೀತಿ ಫಿಟ್ನೆಸ್ ರೆಜಿಮ್ನ ಫಾಲೋ ಮಾಡೋಕ್ಕೆ ಆಗಲ್ವಲ್ಲ, ಒಂದು ವಾರದ ಮೇಲೆ ಮಾಡಲ್ವಲ್ಲ.
ಎಕ್ಸಾಕ್ಟ್ಲಿ ಸಂಬಂಧ, ಎಕ್ಸಾಕ್ಟ್ಲಿ ಆ ಸಂಬಂಧನೇ ಇಲ್ಲ. ಸೊ ಇವಾಗ ಕೊಹ್ಲಿದ ಎಕ್ಸಾಂಪಲ್ ಹೇಳ್ತಾ ಇದೀನಿ, ನನಗೆ ವ್ಯೂಸ್ಗೋಸ್ಕರ ಆಗಲಿ ಇದಕ್ಕೋಸ್ಕರ ಆಗಲಿ ಅಂತ ಹೇಳ್ತಲ್ಲ, ಒಂದು ಎಕ್ಸಾಂಪಲ್ ಹೇಳ್ತಾ ಇದೀನಿ. ಯಾಕಂದರೆ ಕಾಂಟೆಂಪರರಿ ಕ್ರಿಕೆಟಲ್ಲಿ ಕೊಹ್ಲಿ ಸುಪ್ರೀಮ್ಲಿ ಫಿಟ್ ಅದು ಆಗಿದ್ದು ಯಾವಾಗ? ಟೂ ತೌಸಂಡ್ ತರ್ಟೀನಲ್ಲಿ. ಅದಕ್ಕಿಂತ ಮುಂಚೆ ಚಬ್ಬಿ ಚಬ್ಬಿ ಇಲ್ಲೆಲ್ಲ ಆಪಲ್ ಕೇಕ್ಗಳಿತ್ತು ಹಿಂಗೆ.
ಹೌದು.
ಸೊ ಆ ಒಂದ್ಸಲಿ ತಲೆಗೆ ಹೊಡಿತು, ಇದು ಈ ಸ್ಟ್ಯಾಂಡರ್ಡು ಫಿಸಿಕಲ್ ಫಿಟ್ನೆಸ್ಸು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಯೂಸ್ ಇಲ್ಲ. ಸೊ ಎಷ್ಟು ಮೆಂಟಲಿ ಟಫ್ ಆಗಿದ್ದಿದ್ದು ಅಂತಂದರೆ ಕೊಹ್ಲಿ ಎವ್ರಿ ಡೇ. ನಮ್ಮಲ್ಲಿ ಇಂಟೆನ್ಸಿಟಿ ಇಂಪಾರ್ಟೆಂಟ್ ಅಲ್ಲ, ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟು. ಇವತ್ತು ಮಾಡಿದೆ ಸಖತ್ ಜೋರ್ಸಲ್ಲಿ, ನಾಳೆ ಮಾಡಲಿಲ್ಲ ಅಂತಂದ್ರೆ ಆಗಲ್ಲ. ಕನ್ಸಿಸ್ಟೆಂಟಾಗಿ ಎವ್ರಿ ಡೇ ಮಾಡಬೇಕು. ಕುರುಬಂಶ ಚ ಕರ್ಮ ನಿಯತಂ ಅಂದರೆ ಎವ್ರಿ ಡೇ ಮಾಡ್ತಾ ಇದ್ದಷ್ಟೇ ಡಿಸಿಪ್ಲಿನ್ ಬೆಳೆಯೋದು. ಈಗ ಕೊಹ್ಲಿ ಅದನ್ನ ಮಾಡಿ ಮಾಡಿ ಫಿಸಿಕಲಿ ಫಿಟ್ಟಾಗಿ ಕಾಣಿಸ್ತಾ ಇದ್ದಾರೆ, ಬಟ್ ಮೆಂಟಲಿ ಹಿಂದ್ಗಡೆ ಎಷ್ಟು ಎಫರ್ಟ್ ಹಾಕಿದ್ದಾರೆ. ನಂಗೆ ಒಂದೊಂದು ದಿನ ಅನ್ಸತ್ತೆ, ಇಷ್ಟೊಂದು ಕ್ರಿಕೆಟ್ ಆಡ್ತೇನೆ, ನಾನು ರೆಸ್ಟ್ ತೊಗೊಂಬಿಡೋಣ, ಓಡೋದು ಬೇಡ, ಜಿಮ್ಗೆ ಹೋಗೋದು ಬೇಡ ಅಂತ ಅನ್ಸುತ್ತೆ ನಿಮಗೆ. ಅಯ್ಯೋ ಒಂದಿನ ರೆಸ್ಟ್ ತೊಗೊಂಬಿಡೋದು, ಬಟ್ ಅದನ್ನು ಮೀರಿ ಆ ಆ ಧ್ಯೇಯ ಬಿಡಲ್ವಲ್ಲ ಅದು. ಇವಾಗ ಕೊಹ್ಲಿಗೆ ಪ್ಯಾರಲ್ ಎಳಿತೀನಿ, ಹಿಂದ್ಗಡೆ ನಮ್ಮ ಟೈಮಲ್ಲಿ ಇದ್ದಂಥ ಟೆಂಡೂಲ್ಕರು, ರಾಹುಲ್ ದ್ರಾವಿಡ್, ಜಾವಗಲ್ ಶ್ರೀನಾಥು, ನಮ್ಮ ಇವರು ಬ್ಯಾಟ್ಸ್ಮನ್ಗಳಿದ್ರಲ್ಲ ಲಕ್ಷ್ಮಣ್ ಸೆಹ್ವಾಗ್, ಇವರೆಲ್ಲರೂ ಮೆಂಟಲಿ ಭಾಳ ಟಫು. ಅವರು ಎಷ್ಟು ಬ್ಯಾಟಿಂಗ್ ಆಡೋರು ಅಂತಂದರೆ ಗಂಟಾನ್ಗಟ್ಲೆ ಬಾಲ್ಗಳನ್ನ ಹೊಡೆಯೋರು. ಏನೇ ಪರಿಸ್ಥಿತಿ ಇರಲಿ ಮನೆಯಲ್ಲಿ, ಏನೇ ಇರಲಿ ಆಚೆ ಕಡೆ, ನಿಂಗೆ ನಾಳೆ ಫ್ಯೂಚರಲ್ಲಿ ಡ್ರಾಪ್ ಮಾಡ್ತಾರೆ ಅಂತ ಗೊತ್ತಾದ್ರೂ ಕೂಡ ಬಾಲ್ ಹೊಡೆಯೋದು ಬಿಡ್ತಾ ಇರಲಿಲ್ಲ. ಸೊ ಅರ್ಥ ಏನು ಅಂತಂದರೆ, ಈ ಫಿಸಿಕಲ್ ಫಿಟ್ನೆಸ್ಗೂ ಮೆಂಟಲ್ ಟಫ್ನೆಸ್ಗೂ ಸಂಬಂಧ ಇದೆ. ಅಂದರೆ ಕ್ರಿಕೆಟಲ್ಲಿ ಸ್ಕಿಲ್ಸ್ ಕಲಿಬೇಕು ನೋ ಡೌಟ್, ಬಟ್ ಅದು ಯಾವಾಗ ಬರುತ್ತೆ ಅಂತಂದರೆ ಮೊನಾಟನಸ್ ರಿಪಿಟೇಟಿವ್ ಪ್ರಾಕ್ಟೀಸ್ ಮಾಡಿದ್ರೆ. ಅಂದರೆ ಒಂದೇ ಶಾಟ್ ಒಂದು ಹದಿನಾರು ಸಾವಿರ ಸಲಿ, ಹದಿನೇಳು ಸಾವಿರ ಸಲಿ, ಟೆಕ್ನಿಕಲಿ ನಾನು ಮಾತಾಡ್ತಾ ಇದೀನಿ, ಅಷ್ಟು ಸಲಿ ಹೊಡೆದ್ರೆ ಪರ್ಫೆಕ್ಟಾಗಿ ಸಬ್ಕಾನ್ಷಿಯಸ್ ಸ್ಟೇಟಲ್ಲಿ ಹೊಡಿತೀಯ ಅಂತ ಅರ್ಥ. ಅಂದರೆ ಆಟೋ ಪೈಲಟ್ ಮೋಡಲ್ಲಿ ಹೊಡಿತೀಯ ಅಂತ. ಒಂದು ಕವರ್ಡ್ರೆ ಹೊಡಿಬೇಕು ಅಂತಂದರೆ ಹಿಂಗೆ ಬಿದ್ದ ತಕ್ಷಣ ಹೊಡಿಬೇಕು ಅಂದರೆ ಸ್ಪ್ಲಿಟ್ ಸೆಕೆಂಡ್ ನಿಮಗೆ ಅನ್ಸುತ್ತೆ ನಿಮಗೆ ಏನು ಈಸಿ.
ರೋಹಿತ್ ಶರ್ಮಾ ಟೈಮಿಂಗ್ ನೋಡಿದಾಗ ಹಂಗೆ ಅನ್ಸುತ್ತೆ, ರಿಯಲ್ ಆಗಿ ಆಡ್ತಿದ್ದಾರೆ ಆಯ್ತು, ಇದು ಆಟೋನಮಸ್ ಅಲ್ಲಿ.
ರೋಹಿತ್ ಶರ್ಮಾ ಹಿಂಗೆ ಪುಲ್ ಹೊಡಿತಾರಲ್ಲ, ಅದು ಯಾಕೆ ಎಲ್ಲರೂ ಮಾಡೋಕ್ಕಾಗಲ್ಲ? ಹಿಂಗೆ ಅಲ್ಲಿ ಶಾಟ್ ಬಿದ್ದು ಬರುತ್ತಲ್ಲ ನಿಮ್ಮ ಟೈಮು, ಸ್ಪ್ಲಿಟ್ ಸೆಕೆಂಡ್, ಅದು ಫ್ರಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ರಿಯಾಕ್ಟ್ ಮಾಡ್ಬೇಕು, ಪೊಸಿಷನಲ್ಲಿ ಬರಬೇಕು. ಅದು ಅದು ಆಶ್ಚರ್ಯ ಆಗುತ್ತೆ ನಿಮ್ಗೆ.
ಆಶ್ಚರ್ಯ ಆಗುತ್ತೆ.
ಅಂದರೆ ಅಲ್ಲಿ ನೋಡಿ, ಫಿಸಿಕಲಿ ಏಟಾಗೋ ಭಯ ಇದೆ ಪುಲ್ ಹೊಡೆದಾಗ. ತಲೆಗೆ ಏಟ್ ಬಿತ್ತು ಅಂತಂದರೆ ನೀವು ಕ್ರ್ಯಾಶ್ ಆಗೋಗ್ತೀರಾ. ಮೈಕೈಗೆ ಏಟ್ ಬಿದ್ದರೆ ಬೋನ್ಸ್ ಕ್ರ್ಯಾಶ್ ಆಗುತ್ತೆ. ನಾನೇ ತಿಂದಿದ್ದೀನಿ, ಏನ್ ಬಿಷಪ್ ಬೌಲಿಂಗ್ ಇಲ್ಲಿ ತಿಂದಿದ್ದೆ, ನಂಗೆ ಸಿಕ್ಸ್ ಮಂತ್ಸ್ ನಂಗೆ ಉಸಿರಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆ ನಾವು ಆಡೋ ಟೈಮಲ್ಲಿ ಪ್ರೊಟೆಕ್ಟಿವ್ ಗೇರ್ ಇರಲಿಲ್ಲ, that's a different thing.
ಇಷ್ಟೊಂದು ಇರಲಿಲ್ಲ. ಹಾಂ ಹ್ಞೂ
ನಮ್ಕಿನ್ನ ಹಿಂದೆ ಇರೋರು ಹೆಲ್ಮೆಟೇ ನೋಡಿರಲಿಲ್ಲ. ಏಟ್ಗಳು ತಿಂದು ನಾರಿ ಕಾಂಟ್ರಾಕ್ಟರ್ ಅಂತ ಪ್ಲೇಯರ್ಗಳು ಏಟ್ ತಿಂದಾಗ ನೆಕ್ಸ್ಟ್ ಹೋದಂಥ ಬ್ಯಾಟ್ಸ್ಮನ್ಗಳು ಬ್ಲಡ್ ನೋಡಿದ್ದಾರೆ ಪಿಚ್ ಮೇಲೆ. ಅಂದರೆ ಎಷ್ಟು ಕಷ್ಟ ಅಂತ ಹೇಳ್ತೇನೆ. ಸಿಕ್ಕಾಪಟ್ಟೆ ಜೋರಾಗಿ ಬರುತ್ತಲ್ಲ ಈ ಬಾಲು, ಕುಕ್ಕಬರ ಬಾಲು, ಡ್ಯೂಕ್ಸ್ ಬಾಲು, ಇವೆರಡು ಭಾಳ ಹಾರ್ಡ್ ಆಗಿದೆ. ನೀವು ಹಾಗೆ ಏಟ್ ತಿಂದರೆ ಫ್ರ್ಯಾಕ್ಚರ್ ಆಗೋಗುತ್ತೆ. ಇಮ್ಯಾಜಿನ್ ಮಾಡಿ, someone hurling at one sixty, Shoaib Akhtar, Brett Lee, ಇವ್ರುಗಳೆಲ್ಲ ಹಾಕೋ ಜಾವಗಲ್ ಶ್ರೀನಾಥ್ ಬೌಲಿಂಗ್ ಏನಾದ್ರು ಏಟ್ ತಿಂತು ಅಂತಂದರೆ ಕೈಗಳು ಫ್ರ್ಯಾಕ್ಚರ್ ಆಗೋದಂತ ನಿಜ. ಸೊ ಫಿಸಿಕಲಿ ಇಂಟಿಮಿಡೇಟಿಂಗು, ಮೆಂಟಲಿ ಇಂಟಿಮಿಡೇಟಿಂಗ್ ಅಂದ್ರೆ ಏನರ್ಥ? ಏಟ್ ತಿನ್ಬಿಟ್ಟು ಎಲ್ಲರೂ ನೋಡ್ತಾ ಇರ್ತಾರೆ, ಅವಮಾನ ಅನ್ಸುತ್ತೆ. ಆಡೋಕ್ಕಾಗ್ತಾ ಇಲ್ಲ, ಔಟ್ ಆಗ್ತಾ ಇದೆಯಾ ಅಂತಂದರೆ, ಸ್ಕೋರ್ ಹೊಡೆದಿಲ್ಲ ಅಂದರೆ ನಿನಗೆ ಅದೊಂಥರ ಫೇಲ್ಯೂರ್ ಲೆಕ್ಕನೇ, ಫೇಲ್ಯೂರ್ ಅಲ್ಲ ಅಂತಂದ್ರೂ. ಸೊ ನಿನ್ಗೆ ಎಷ್ಟು ಚಾಲೆಂಜಿಂಗ್ ಅಂದರೆ ತೌಸಂಡ್ ಥಾಟ್ಸ್ ಬಂಬಾರ್ಡ್ ಆಗ್ತಾ ಇರುತ್ತೆ. First of all physically eight ಆಗೋಂಗಿಲ್ಲ, next mentally eight ಆಗೋಂಗಿಲ್ಲ. ಆ ಎರಡು ಆಯಿತು ಅಂತಂದರೆ ಎಮೋಷ್ನಲಿ ಏಟ್ ಏಟ್ ಆಗೋಗುತ್ತೆ ನಿಮಗೆ. ವರ್ಷಾಂಗಡಲೆ ರಿಕವರಿ ಆಗಲ್ಲ, ನೀವು ನಿಮ್ಗೆ ಆಡೋಕ್ಕೆ ಬರಲ್ಲ, ರನ್ ಹೊಡೆದಿಲ್ಲ ಅಂತೆಲ್ಲ. ಸೊ ಇದು ನೆಗೆಟಿವ್ ಥಾಟ್ ಪ್ರೊಸೆಸ್ ಹೆಂಗಾಗತ್ತೆ ಅಂತ ಹೇಳ್ತಾ ಇದೀನಿ. ಅದಕ್ಕೆ ನೀವು ಹೇಳಿದ್ರಲ್ಲ ರೋಹಿತ್ ಶರ್ಮಾ ಹೊಡೆಯೋ ಏಟ್ಗಳನ್ನ ನಾವು ಕನ್ನಡ ಏನು ಈಸಿಯಾಗಿ ಹೇಳ್ಬಿಡ್ತೀವಿ,
ಅವ್ರು ನೋಡ್ಕೊಂಡು ಹೊಡಿತಿದಾರ, ಸುಮ್ಮನೆ ಒಂಥರ ಆಟೋ ಪೈಲಟ್ ಮಾಡಲ್ ಹೊಡಿತಿದಾರ, ಏನು ಗೊತ್ತಾಗೋದಿಲ್ಲ.
ಆಟೋ ಪೈಲಟ್ ಮೋಡೆ ಅದು, ಆಟೋ ಪೈಲಟ್. ಆದ್ರೆ ಹೊಡೆದ್ರು ಕೂಡ ಔಟ್ ಆಗೋ ರಿಸ್ಕ್ ಇರುತ್ತೆ ಫುಲ್ಲು. ಬಟ್ ಅಂದರೂ ಏನು ಕನ್ಸಿಸ್ಟೆಂಟಾಗಿ ಹೊಡೆದಿರೋಂಥ ಏಟ್ಗಳು. ಜಸ್ಟ್ ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ. ಇವರೆಲ್ಲ ಯಾಕೆ ಜೀನಿಯಸ್ಗಳು ಅಂತ ಹೇಳ್ತಾ ಇದೀನಿ, ಯಾಕೆ ಇವರೆಲ್ಲ ಗ್ರೇಟ್ಸ್ ಅಂತ ಅಂದರೆ, ನೀವು ಎಷ್ಟೇ ಮ್ಯಾಚ್ಗಳು ಆಡಿದ್ರು ನೆಟ್ಸಲ್ಲಿ ಬಾಲ್ ಹೊಡಿಯೋದು ಬಿಡಲ್ಲ, ಬೌಲಿಂಗ್ ಮಾಡೋದು ಬಿಡಲ್ಲ. ಕುಂಬ್ಳೆ ಗಂಟಾನ್ಗಟ್ಲೆ ಬೌಲಿಂಗ್ ಮಾಡೋರು, ಗಂಟಾನ್ಗಟ್ಲೆ. ಇಪ್ಪತ್ತು ವರ್ಷ ಕ್ರಿಕೆಟ್ ಆಡೋದ್ಮೇಲೂ ಕೂಡ ಬೌಲಿಂಗ್ ಮಾಡೋರು. ಟೆಂಡೂಲ್ಕರ್ ಒಂದ್ಸಲಿ ಪ್ಯಾಡ್ ಕಟ್ಟಿದ್ರೆ ಆ ಪ್ಯಾಡಲ್ಲೇ ಬೌಲಿಂಗು ಮಾಡ್ಬಿಡ್ತಾಯಿದ್ರು. ಅಂದರೆ first to come in, last to go out ಯಾರಪ್ಪ ಅಂದರೆ ಟೆಂಡೂಲ್ಕರ್ ಇರ್ತಾಯಿದ್ರು. ಎಕ್ಸಾಂಪಲ್ಸ್ ಹೇಳ್ತಾ ಇದ್ದೀನಿ ನಾನು. ಆ ಲೆವೆಲ್ ಆಫ್ ಕಮಿಟ್ಮೆಂಟ್ ಇಲ್ಲ ಅಂತಂದರೆ ನೀವು ಅಚೀವ್ ಮಾಡೋಕ್ಕೆ ಚಾನ್ಸ್ ಇಲ್ಲ, ಎಸ್ಪೆಷಲಿ ನಮ್ಮ ನಮ್ಮ ಕ್ರಿಕೆಟ್ ಅಂತ ಗೇಮಲ್ಲಿ. ಆ್ಯಂಡ್ ಎವ್ರಿ ಟೈಮ್ ಬೌಂಡ್ರಿ ಲೈನಲ್ಲಿ ವಾಕ್ ಮಾಡಿದ್ರೆ ಇಂಥ ಗ್ರೇಟ್ಸು ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಒನ್ ಬಿಲಿಯನ್ ವ್ಯೂಸ್, ಒಂದು ನೂರು ಕೋಟಿ ಜನ ನಿಮ್ಮ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ರನ್ ಹೊಡಿಬೇಕು. ಔಟ್ ಆದರೆ ಅವ್ರ ಬಾಯಲ್ಲಿ ಬರೋಂಥ ಅಪದ್ದ, ಅಕಸ್ಮಾತ್ ರನ್ ಹೊಡಿತು ಅಂತಂದರೆ ಅವ್ರು ಮಾಡೋಂಥ ಪ್ರಶಂಸೆ, ಎರಡೂ ಹೆಂಗೆ ಒಂದು. ಇನ್ನು ಯಾವ ಸ್ಪೋರ್ಟು ನಮ್ಮ ದೇಶದಲ್ಲಿ ಹಿಂಗಿಲ್ಲ. ಇನ್ನು ಯಾವ ಫೀಲ್ಡು, ಪಾಲಿಟಿಕ್ಸ್ ತೊಗೊಳ್ಳಿ, ಮ್ಯೂಸಿಕ್ ತೊಗೊಳ್ಳಿ, ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್, ಕ್ರಿಕೆಟರ್ಸ್ಗಿರೋಂಥ ಪ್ರೆಷರು ಹೇಳ್ಬೋದು, ಕೊಡ್ತಾರೆ ಕೋಟ್ಯಾಂತರ ರೂಪಾಯಿ, ನಾನು ಕೊಡ್ತೀನಿ ಹೊಡೀರಿ ನೋಡೋಣ, ನಾನು ವರ್ಷ ಹತ್ತು ವರ್ಷ ಟೈಮ್ ಕೊಡ್ತೀನಿ, ಎವ್ರಿ ಇಯರ್ ಒಂದು ಕೋಟಿ ಕೊಡ್ತೀನಿ, ನಾನು ಹೇಳ್ದಂಗೆ ಹೊಡೀರಿ ಬಾಲ್ ನೋಡೋಣ ಆಗುತ್ತಂತ. ಚಾನ್ಸ್ ಇಲ್ಲ, ಕೈ ಕಾಲೆಲ್ಲ ನಡಗತ್ತೆ. ಆ ನಡಗ್ದಾಗ್ಲೇ ಮಜಾ ಸಿಗೋದು ನಮಗೆ. ಆ ಜಿಟರ್ಸ್ ಇಲ್ಲ ಅಂತಂದರೆ ಅವತ್ತಿನ ದಿವಸ ನೀವು ಕ್ರಿಕೆಟ್ ಬಿಟ್ಬಿಡ್ಬೇಕು. ಆ ಜಿಟರ್ಸ್ಗೋಸ್ಕರನೇ ಆಡೋದು ನಾವು.
Cricketer ನಾಗಿ ರೂಪಿಸಬೇಕು ಅಂತ ಹೇಳಿದ್ರೆ ಚೈಲ್ಡ್ಹುಡ್ಡಿಂದ ಏನೆಲ್ಲ ಮಾಡಬೇಕು?
ಕ್ರಿಕೆಟ್ನ ಮಜಾ ಆಡೋಕ್ಕೆ ಶುರು ಮಾಡಬೇಕು, ಟೆನ್ ಇಯರ್ಸ್ ಸ್ಟಾರ್ಟ್ ಮಾಡಬೇಕು. ನಮ್ಮ ಕರ್ನಾಟಕದಲ್ಲಿ ನಾನು ಎಕ್ಸಾಂಪಲ್ ಹೇಳ್ತೀನಿ, ಸ್ಕೂಲು ಕ್ಲಬ್ ಎರಡು ಒಟ್ಟಿಗೆ ಆಡಲೇಬೇಕು. ಚೆನ್ನಾಗಿ ಆಡ್ತೀಯ ಅಂದರೆ ನೋ ಮ್ಯಾಟರ್ what ನೀನು ಹುಡ್ಕೊಂಬಂದು ಆಡಿಸ್ತಾ ಇರ್ಬೇಕು. ರಾಹುಲ್ ದ್ರಾವಿಡ್ ಉಲ್ಟಾ ಕೇಸು, ಅವರು ಎಕ್ಸೆಪ್ಷನಲಿ ಟ್ಯಾಲೆಂಟೆಡ್ ಅಲ್ವೇ ಅಲ್ಲ.
ಕಣ್ಣಿಂದ ಸರ್ಜರಿ ಏನಾದರೂ ಇಂಪ್ಯಾಕ್ಟ್ ಮಾಡ್ತಾ ಹೇಗೆ ಅಂತ?
ಕಣ್ಣು ಬ್ಯಾಕು ಎರಡು ಹೋದ್ಮೇಲೆ ನನ್ನ ಕೆರಿಯರ್ ಅಷ್ಟೇ, that was the end. So ಯಾರಿಗೂ ಹೇಳಿಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟು ರೆಸಿಗ್ನೇಷನ್ ನಾನು ಕೊಟ್ಬಿಟ್ಬಿಡೋಣ. ಈಗಲೂ ನನ್ನ ಮೇಲೆ ಒಂದು ಒಂದು ಕೇಸ್ ಸ್ಟಡಿ ಮಾಡ್ತಾಯಿದ್ದಾರೆ.